Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಮನೇಲಿರಬೇಕಾದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಅವರು ಬರ್ತಾರೆ. ಬಂದಾಗ ಇಲ್ಲಿ ಸೂರ್ಯ ಅಂದರೆ ಯಾರು ಅಂತ ಕೇಳಿದಾಗ ನಾನೇ, ಏನಾಯಿತು ಅಂತ ಹೇಳಿ ಬರ್ತಾನೆ. ರಂಗನಾಥ್ ಅವರು ಯಾಕಪ್ಪ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀವಿ ಅಂದ ತಕ್ಷಣ ಈ ಕಡೆ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ರಂಗನಾಥ್ ಅವರು ಏನಪ್ಪ ನೀನು ಹೇಳ್ತಾ ಇದೀಯ, ಅವನನ್ನು ಯಾಕೆ ಅರೆಸ್ಟ್ ಮಾಡಬೇಕು ಅಂತ ಕೇಳಿದಾಗ, ಹೌದು ಮತ್ತು ಪೊಲೀಸವ್ರ ಮೇಲೆ ಕೈ ಎತ್ತಿದ್ರೆ ಅವ್ರು ಬಿಡ್ತಾರಾ ಹೇಳಿ, ಅದಕ್ಕೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪೊಲೀಸ್ ಸ್ಟೇಷನಿಗೆ ಸೂರ್ಯನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಮೀನೂ ಅವ್ರ ಹಿಂದೆ ಬರ್ತಾಳೆ. ಮೀನಾ, ನೀನು ಯಾಕೆ ಬರ್ತಾ ಇದೆಯಾ, ನಡಿ ಮನೆಗೆ ಅಂದರೆ, ಇಲ್ಲ ನಡೀರಿ ನೀವು ಅಂತ ಹೇಳಿ ಜೊತೆಲೇ ಬರ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಇದ್ದಾಗ ಪೊಲೀಸ್ನವ್ರ ಹತ್ರ ಮೀನಾ, ನೋಡಿ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ, ಏನೋ ಗೊತ್ತಾಗ್ದಿರ ಕೈ ಮಾಡಿದ್ದಾರೆ, ಅವ್ರನ್ನ ಬಿಟ್ಬಿಡಿ ಅಂತ ಹೇಳಿದಾಗ, ಇಲ್ಲ ಬಿಡೋಕ್ಕಂತೂ ಆಗೋದೇ ಇಲ್ಲ, ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದಾಗ, ಶಿಕ್ಷೆನ ಏನು ಸರ್ ಶಿಕ್ಷೆ ಕೊಡ್ತೀರಾ ಅಂತ ಅಂದಾಗ, ಲೈಫ್ ಲಾಂಗು ಅವ್ರು ಜೈಲಿನಲ್ಲೂ ಇರ್ಬೋದು ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.